ರಾಜ್ಯದಲ್ಲಿಯೇ ಅತ್ಯಂತ ಸುಪ್ರಸಿದ್ಧ ದೇವಸ್ಥಾನವಾದ ಪಾವಗಡದ ಪಟ್ಟಣದಲ್ಲಿ ನೆಲೆಸಿರುವ ಶನಿಮಾತ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಇದೇ ಜುಲೈ ಹದಿಮೂರನೇ ತಾರೀಕು ಚುನಾವಣೆ ನಡೆಯಲಿದ್ದು, ಈ ಒಂದು ಚುನಾವಣೆಯ ಅಂಗವಾಗಿ ಜುಲೈ ಎರಡನೇ ತಾರೀಕು ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದೆ. ಆಜೀವ ಸದಸ್ಯರ ಪೈಕಿ ಸುಮಾರು ನಲವತ್ನಾಲ್ಕು ಸದಸ್ಯರು ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಬಂಗ್ ಬನ್ನಿ ಹಾಗಾದರೆ ಈ ಎಲ್ಲ ವಿವರಗಳನ್ನ ನಾವೀಗ ನೋಡೋಣ. ಇದು ನಿರ್ದೇಶಕ ಸ್ಥಾನಗಳಿಗೆ ತೀವ್ರ ಪೈಪೋಟಿ ನಡೆದಿದೆ. ನಲವತ್ನಾಲ್ಕು ಜನ ಆಜೀವ ಸದಸ್ಯರು ಈ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಜುಲೈ ಹದಿಮೂರನೇ ತಾರೀಕು ನಡೆಯುವ ಚುನಾವಣೆಗೆ ಯಾರ್ಯಾರು ಈ ಒಂದು ಕಣದಲ್ಲಿ ಇದ್ದು ಅಂದು ಆಯ್ಕೆ ಆಗುತ್ತಾರೆ, ಅವರು ನಂತರ ಅಧ್ಯಕ್ಷ, ಕಾರ್ಯದರ್ಶಿ ಮತ್ತು ಖಜಾಂಚಿಗಳನ್ನು ಆಯ್ಕೆ ಮಾಡಿಕೊಳ್ಳಲಿದ್ದಾರಂತೆ. ಇನ್ನು ಇದೇ ಒಂದು ಸಂದರ್ಭದಲ್ಲಿ ಮಾಜಿ ನಿರ್ದೇಶಕರಾದ ಪುರುಷೋತ್ತಮ ರೆಡ್ಡಿ ಅವರು ನಮ್ಮ ಕಣ್ಣಿಗೆ ಸಿಕ್ಕಿದ್ದು, ಅವರನ್ನ ಮಾತಾಡಿಸೋಣ ಬನ್ನಿ.
ಸರ್, ತಾವು ಈಗ ಎಸ್ ಎಸ್ ಕೆ ಸಂಘದ ಒಂದು ಇದರ ಚುನಾವಣೆಗೆ ತಾವು ಸ್ಪರ್ಧಿಯಾಗಿದ್ದೀರಾ.
ಅವರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಆ, ಆ, ಏನಾಗಿದ್ದೀರಾ ಈಗ ಎಸ್ ಎಸ್ ಕೆ ಸಂಘದಲ್ಲಿ ತಾವು?
ಸದಸ್ಯ, ಆಜೀವ ಸದಸ್ಯನಾಗಿದ್ದೇನೆ.
ಆಜೀವ ಸದಸ್ಯರಾಗಿದ್ದೀರಾ? ಓಕೆ.
ಈಗಾಗಲೇ ಐದು ವರ್ಷಗಳ ಎರಡು ಅವಧಿಗೆ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ.
ಹಾಂ. ಓಕೆ, ಹಾಂ.
ನಮ್ಮ ಆ ಟೈಮಲ್ಲೇ ಈ ಎಸ್ ಎಸ್ ಕೆ ಸಂಘ ಅಂತಕ್ಕಂಥದ್ದು ಶಿಕ್ಷಣದ ಕಡೆ ಮ ಹೊರಳಿದ್ದು.
ಹಾಂ ಹಾಂ ಹಾಂ.
ಶಿಕ್ಷಣ ಸಂಸ್ಥೆಗಳು ಆ ಹತ್ತು ವರ್ಷಗಳ ಅವಧಿಯಲ್ಲೇ ಶುರುವಾಗಿದ್ದು.
ಹಾಂ ಸರ್.
ನಮಗೆ ಮುಖ್ಯವಾದ ಇಂಟ್ರೆಸ್ಟನ್ನು ಆಸಕ್ತಿನೂ ಸಹ ಅದೇ ಫೀಲ್ಡ್.
ಹಾಂ.
ಒಂದು ದೇವರ ಸಂಸ್ಥೆ ಅಂದರೆ ಸಾಂಸ್ಕೃತಿಕ ವೇದಿಕೆ, ಅದು ಎಲ್ಲರನ್ನೂ ಒಂದಿಟ್ಕೊಳ್ಳೋದಕ್ಕೆ, ಒಂದು ವಿಧಾನದಲ್ಲಿ ನಡೆಯೋದಕ್ಕೆ ಅಂತ ಇತಿಹಾಸದಿಂದಲೂ ಪೂರ್ವಿಕರು ಮಾಡಿಕೊಟ್ಟಿದ್ದಂಥ ಒಂದು ವ್ಯವಸ್ಥೆ ದೇವಸ್ಥಾನ ಅನ್ನೋದು.
Okay ಓಕೆ okay okay
ಅದೇ ಉದ್ದೇಶಗಳನ್ನು ಇನ್ನೂ ತ್ವರಿತವಾಗಿ, ಹೆಚ್ಚಾಗಿ, ವಿಶಾಲವಾಗಿ ಎಲ್ಲರ ಬಳಿಗೆ ತಗೊಂಡೋಗ್ಬೇಕು ಅಂತ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋದು ನಾನು ವೈಯಕ್ತಿಕವಾಗಿ ನಂಬಿರೋ ಸಿದ್ಧಾಂತ.
okay
ದೇವರ ಪಾಪ ಪರಿಹಾರಕ್ಕಾಗಿ, ನಮಗೆ ಶಾಂತಿಗಾಗಿ ಅಂತ ಭಕ್ತಾದಿಗಳು ಬಂದು ಹಾಕಿರೋ ದುಡ್ಡನ್ನು ನಾವು ಮತ್ತೆ ಭಕ್ತಾದಿಗಳಿಗೆ ಇನ್ನೊಂದು ರೂಪದಲ್ಲಿ ತಗೊಂಡು ಹೋಗ್ತಕ್ಕಂಥ ಕೆಲಸ, ಪರಿಚಾರಿಕೆ ಕೆಲಸ ಅಷ್ಟೇ ನಾವು ಮಾಡಕ್ಕೆ.
ಹ್ಞೂ.
ಇಲ್ಲಿ ಯಾರು ಅಧಿಕಾರನೂ ಇಲ್ಲ, ಯಾರೂ ಇಲ್ಲ, ಬಾಧ್ಯತೆ ಇಲ್ಲ.
ಓಕೆ ಓಕೆ
ಪರಿಚಾರಕ್ಕೆ ಕೆಲಸ ಮಾಡಕ್ಕೆ ನಿಂತಿದ್ದೀವಿ. ಅದಕ್ಕೆ ಸಂಬಂಧ ಇದೊಂದು ಚುನಾವಣೆ. ಈ ಚುನಾವಣೆಯಲ್ಲಿ ಒಂದು ನೂರ ನಲವತ್ತು ಜನರಿಗೆ ಒಂದು ಹದಿನೈದು ಜನ ಬರಬೇಕಾಗ್ತದೆ ಆಡಳಿತ ಮಂಡಳಿ.
ಓಕೆ. ಹಾಂ.
ಆ ಆಡಳಿತ ಮಂಡಳಿಯ ಮೂಲಕ ಸಾಮಾಜಿಕ ಹಿತ ಬಯಸುವ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋದು ಉದ್ದೇಶ.
ಸ್ವಾಮಿ ನಮಸ್ಕಾರ. ಈಗ ಪಾವಗಡದ ಎಸ್ ಎಸ್ ಕೆ ಸಂಘದ ಆ, ಏನು ಚುನಾವಣೆಗೆ ತಾವು ಚುನಾವಣಾಧಿಕಾರಿಗಳಾಗಿದ್ದೀರಿ. ಆ, ಎಷ್ಟು ಆ, ಇದು ಏನು ನಾಮಪತ್ರ ಸಲ್ಲಿಸಿದ್ದಾರೆ, ಅದು ಒಂಚೂರು ವಿವರ ತಿಳಿಸ್ಕೊಡಿ.
ನಮಸ್ಕಾರ. ಪಾವಗಡ ಶ್ರೀ ಶನಿಮಹಾತ್ಮ ಕಾರ್ಯನಿರ್ವಾಹಕ ಸಂಘಕ್ಕೆ ಒಟ್ಟು ಹದಿನೈದು ನೂತನ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ಪ್ರಕಟ ಆಗಿದೆ.
ಓಕೆ.
ದಿನಾಂಕ ಹದಿಮೂರು ಏಳು ಇಪ್ಪತ್ತೈದರಂದು ಚುನಾವಣೆ ನಡೀತಾ ಇದೆ. ಒಟ್ಟು ಈ ಸಂಘಕ್ಕೆ ಸೇರಿದ ನೂರ ನಲವತ್ತ್ಮೂರು ಮಂದಿ ಮತದಾರರಿದ್ದಾರೆ.
ಮತದಾರರು, ಓಕೆ. ಅಂದರೆ ಅವರು ಏನು ಅಜೀವ ಸದಸ್ಯರು ಅಂತ ಕರಿತೀವ ಅವ್ರನ್ನ?
ಮತದಾರರು ಹಾಂ, ಆಜೀವ ಸದಸ್ಯರು ಅಂತ ಕರೀತಾರೆ.
ಸದಸ್ಯರುಗಳು. ಹಾಂ.
ಅವರ ಪೈಕಿ ಇವತ್ತಿನವರೆಗೆ, ಅಂದರೆ ಇವತ್ತಿನ ದಿನ ಕೊನೆಯ ದಿನ ನಾಮಪತ್ರ ಸಲ್ಲಿಸೋದಕ್ಕೆ ಒಟ್ಟು ನಲವತ್ತ್ನಾಲ್ಕು ಉಮೇದುವಾರರು ಅರ್ಜಿಗಳನ್ನು ಸಲ್ಲಿಸಿರ್ತಾರೆ.
ಹ್ಞೂ ಹ್ಞೂ ಓಕೆ.
ನಾಳೆ ದಿನ ಪತ್ ನಾಮಪತ್ರಗಳ ಪರಿಶೀಲನಾ ಕಾರ್ಯಕ್ರಮ ಇದೆ.
ಹಾಂ.
ಮತ್ತು ಆರನೇ ತಾರೀಕು
ಹ್ಞೂ
ನಾಮಪತ್ರಗಳನ್ನು ಹಿಂದಕ್ಕೆ ಪಡೆಯೋದಕ್ಕೆ ಕೊನೆಯ ದಿನ ಆಗಿರುತ್ತೆ.
ಹ್ಞೂ ವಾಪಸ್ ಪಡೆಯೋದಕ್ಕೆ ಅವಕಾಶ ಇದೆ.
ವಾಪಸ್ ಪಡೆಯೋದಕ್ಕೆ ಅವಕಾಶ ಇರುತ್ತೆ.
ಹಾಂ.
ತದನಂತರ ಅಂತಿಮವಾಗಿ ಚುನಾವಣಾ ಕಣದಲ್ಲಿ ಉಳಿಯುವಂಥವರ ಪಟ್ಟಿಯನ್ನು ಏಳನೇ ತಾರೀಕು ಪ್ರಕಟ ಮಾಡಿ ಹದಿಮೂರನೇ ತಾರೀಕು ಚುನಾವಣೆ ನಡೆಸೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಏರ್ಪಾಟು ಮಾಡಲಾಗಿದೆ.
ಹ್ಞೂ ಹ್ಞೂ ಎಲ್ಲಿ ಚುನಾವಣೆ ಎಲ್ಲಿ ನಡೆಯುತ್ತೆ ಸರ್ ಅಲ್ಲಿ?
ಚುನಾವಣೆ ಪಾವಗಡ ಎಸ್ ಎಸ್ ಕೆ ಸಮುದಾಯ ಭವನದ ಕೆಳಗಡೆ ಡೈನಿಂಗ್ ಹಾಲ್ನಲ್ಲಿ ಡೈನಿಂಗ್ ಹಾಲ್ನಲ್ಲಿ ಚುನಾವಣೆ ನಡೆಯುತ್ತೆ.
ಹ್ಞೂ ಹಾಂ. ಹ್ಞೂ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ?
ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ತನಕ ಅಥವಾ ಕೊನೆಯ ಓಟ ಬರೋ ತನಕ ಚುನಾವಣೆ ನಡೆಯುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ತದನಂತರ ಏಳು ಗಂಟೆಯಿಂದ ಸಮುದಾಯ ಭವನದ ಕಾನ್ಫರೆನ್ಸ್ ಹಾಲ್ನಲ್ಲಿ ಮೇಲ್ಗಡೆ ಮತಗಳ ಎಣಿಕೆ ನಡೆಯುತ್ತೆ.
ಹ್ಞೂ ಓಕೆ.
ಇಷ್ಟು ಕಾರ್ಯಕ್ರಮಗಳು ಏರ್ಪಾಟಾಗಿದೆ.
ತಾವು ಏನು ಸರ್, ತಾವು ಏನಾಗಿದೆ ಪರಿಚಯ ಮಾಡಿಕೊಡಿ.
ನಾನು ಸೋಮಸುಂದರ್ ಅಂತ ನಿವೃತ್ತ ಉಪತಹಸೀಲ್ದಾರ.
ಹ್ಞೂ ಹ್ಞೂ
ಈ ಚುನಾವಣೆಗಾಗಿ ನನ್ನನ್ನು ಚುನಾವಣಾಧಿಕಾರಿಯನ್ನಾಗಿ ಸಂಘವು ನೇಮಿಸಿಕೊಂಡಿದೆ.
ಓಕೆ.
ಈ ಒಂದು ಚುನಾವಣೆಯಲ್ಲಿ ಹದಿನೈದು ಜನ ನಿರ್ದೇಶಕರು ಆಯ್ಕೆಯಾಗಿ ಪಾವಗಡ ಪಟ್ಟಣದ ಸುಪ್ರಸಿದ್ಧ ಶನಿಮಾತ್ಮ ದೇವಸ್ಥಾನವನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸಲಿ ಎಂಬುದು ಪಾವಗಡ ಪವರ್ ನ್ಯೂಸ್ ಆಶಯವಾಗಿದೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.